ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಜೂನ್ 6. ಮೈಸೂರಿನ ಅಶೋಕ ರಸ್ತೆಯಲ್ಲಿನ ಮಿಲಾದ್ ಪಾರ್ಕ್ನಲ್ಲಿ ಹಜರತ್ ಟಿಪ್ಪು ಸುಲ್ತಾನ್ ಶಹೀದ್ರ ವೆಲ್ಫೇರ್ ಅಂಡ್ ಉರುಸ್ ಕಮಿಟಿ ವತಿಯಿಂದ ಟಿಪ್ಪು ಸುಲ್ತಾನ್ ಶಹೀದ್ ರವರ 232ನೇ ವಾರ್ಷಿಕ ಗಂಧದ ಉರುಸ್ ಷರೀಫ್ ಆಚರಣೆ ಕಾರ್ಯಕ್ರಮ ನಡೆಯಿತು. ಕಮಿಟಿಯ ಕಾರ್ಯದರ್ಶಿಯಾದ ಅಫ್ರೋಜ್ ಪಾಷಾ ಅಪ್ಪು ರವರ ನೇತೃತ್ವದಲ್ಲಿ ಕಳೆದ 40 ವರ್ಷಗಳಿಂದ ಆಚರಿಸಿಕೊಂಡು ಬರುತ್ತಿದ್ದು, ಅದರಂತೆ ಈ ವರ್ಷವೂ ಸಹ ಹಜರತ್ ಟಿಪ್ಪು ಸುಲ್ತಾನ್ ರವರ 232ನೇ ವಾರ್ಷಿಕ ಗಂಧದ ಉರುಸ್ ಅನ್ನು ಆಚರಣೆ ಮಾಡುತ್ತಿರುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಸಕರು ಹಾಗೂ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದ ತನ್ವೀರ್ ಸೇಠ್, ಮೈಸೂರಿನ ಸರ್ ಕಾಜಿಯವರಾದ ಹಜರತ್ ಮೌಲಾನಾ ಮೊಹಮ್ಮದ್ ಉಸ್ಮಾನ್ ಶರೀಫ್, ಟಿಪ್ಪು ಟೌನ್ನ ಶ್ರೀ ಶ್ರೀ ಬಸವಲಿಂಗ ಸ್ವಾಮೀಜಿ, ಕಮಿಟಿಯ ಕಾರ್ಯದರ್ಶಿ ಅಫ್ರೋಜ್ ಪಾಷಾ, ಮಸ್ಜಿದ್ ತೋಫಿಕ್, ಮಸ್ಜಿದ್ ಅಹಮದ್, ಬೆಂಗಳೂರಿನ ಸೋಫಿ ವಾಲಿ ಬಾಬಾ, ಡಾಕ್ಟರ್ ದಾವೂದ್ ಇಕ್ಬಾಲ್, ಮೈಸೂರಿನ ಸೋಫಿ ಅಜೀಂ ಅಲಿಶಾ, ಮಿರ್ಜಾ ಜಮ್ಶೀರ್ ಬೇಗ್, ರಫೀವುಲ್ಲಾ ಖಾನ್, ಖಾಜಾ ಮುಷೀರ್ ಚಿಸ್ತಿ ರವರು ಸೇರಿದಂತೆ ಸದಸ್ಯರು, ಡಿಸಿಸಿ ಸದಸ್ಯರು ಹಾಗೂ ಮೈಸೂರಿನ ಉಲ್ಮಾಗಳು, ಪುಕ್ರಾಗಳು ಸುಮಾರು 100ಕ್ಕೂ ಹೆಚ್ಚು ಜನರು ಈ ಗಂಧದ ಉರುಸ್ನಲ್ಲಿ ಭಾಗವಹಿಸಿದ್ದರು.
ಕಹಳೆಯನ್ನು ಮೊಳಗಿಸಿರುವಂತಹ ವೀರರು ಶೂರರು ನವಾಬ್ ಹೈದರ್ ಅಲಿ ಖಾನ್ ಮತ್ತು ಟಿಪ್ಪು ಸುಲ್ತಾನ್. KARNATAKA ನಾಡಿಗಾಗಿ ಈ ಮಣ್ಣಲ್ಲಿ ಹುಟ್ಟಿ ಬೆಳೆದ ವೀರ ಶೂರ ಧೀರ ಟಿಪ್ಪು ಸುಲ್ತಾನ್ ಕೇರಳ ಮೂಲದ ಮತ್ತು ಕೊಡಗಿನ ಮೂಲದ ಹೆಣ್ಣು ಮಕ್ಕಳ ಮಾನವನ್ನು ಕಾಪಾಡಿದಿರುವಂತಹ ವೀರ ಧೀರ ಟಿಪ್ಪು ಸುಲ್ತಾನ್ ಕನ್ನಂಬಾಡಿ ಕಟ್ಟೆಯ ಬುನಾದಿಯನ್ನು ಹಾಕಿರುವಂತಹ ಟಿಪ್ಪು ಸುಲ್ತಾನ್ ರೇಷ್ಮೆ ಕೈಗಾರಿಕೆಯನ್ನು ನಮ್ಮ ದೇಶಕ್ಕೆ ತಂದಂತಹ ಟಿಪ್ಪು ಸುಲ್ತಾನ್ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ತನ್ನ ಎರಡು ಮಕ್ಕಳನ್ನು ಅಡಮಾನವನ್ನು ಇಟ್ಟಿರುವಂತಹ ವೀರಶೂರ ಟಿಪ್ಪು ಸುಲ್ತಾನ್ ರಣರಂಗದಲ್ಲಿ ಬ್ರಿಟಿಷರ ವಿರುದ್ಧ ಮಹಾನ್ ಹೋರಾಟವನ್ನು ಮಾಡುತ್ತಾ ಹುತಾತ್ಮರಾಗಿರುವ ದೇಶಕ್ಕಾಗಿ, ನಾಡಿಗಾಗಿ, ನಾಡಿನ ಸ್ವಾತಂತ್ರ್ಯಕ್ಕಾಗಿ ಹೋರಾಡುತ್ತಾ ವೀರ ಮರಣವನ್ನು ಅಪ್ಪಿರುವಂತಹ ವೀರ ಶೂರ ಟಿಪ್ಪು ಸುಲ್ತಾನ್. NASA, America, Britain, France ವಿಶ್ವದಾದ್ಯಂತ ಎಲ್ಲ ಕಡೆ ಖ್ಯಾತಿ ಪಡೆದಿರುವಂತಹ ವೀರಶೂರ ಟಿಪ್ಪು ಸುಲ್ತಾನ್, ಈ ನಮ್ಮ KANNADA ಮಣ್ಣಲ್ಲಿ ಹುಟ್ಟಿ ಬೆಳೆದಿರುವಂತಹ ವೀರಶೂರ ಟಿಪ್ಪು ಸುಲ್ತಾನ್ ಈ ಮಣ್ಣಿನ ಋಣವನ್ನು ತೀರಿಸಿ, ಈ ಮಣ್ಣಿಗೆ ಜಯಭೇರಿಸಿ ವೀರಮರಣವನ್ನು ಹುಟ್ಟಿರುವಂತಹ ಟಿಪ್ಪು ಸುಲ್ತಾನ್ ಇವತ್ತು ನಾವು ಕೋಟಿ ಕೋಟಿ ನಮನವನ್ನು ಸಲ್ಲಿಸ್ತಾ ಇದ್ದೀವಿ. ಟಿಪ್ಪು ಸುಲ್ತಾನರ 233ನೆಯ ವಾರ್ಷಿಕ ಗಂಧದ ಉತ್ಸವದ ಈ ಅಂಗವಾಗಿ ಬೆಂಗಳೂರಿನಿಂದ ಇಲ್ಲಿ ಮೈಸೂರಿಗೆ ಬಂದಿರುವಂತಹ ಸೂಫಿ ವಲೀಬಾ ಖಾದ್ರಿ ಮಠಾಧೀಶರು ನಾವೆಲ್ಲ.
ಭಾರತದ ಏನು ಸ್ವಾತಂತ್ರ್ಯ ಹೋರಾಟದ ಪ್ರಥಮ ವೀರ ಸೇನಾನಿ ಟಿಪ್ಪು ಸುಲ್ತಾನ್ ರವರ 232ನೇ ಗಂಧ ಮಹೋತ್ಸವ ಇವತ್ತು ನಿರ್ವಹಿಸ್ತಾ ಇದೆ. ಶ್ರೀರಂಗಪಟ್ಟಣದಲ್ಲಿ ಸಕಲ ಸಿದ್ಧತೆಗಳನ್ನ ನಾವು ಮಾಡಿದ್ದೇವೆ. ಪ್ರತಿ ವರ್ಷದಂತೆ ಕಳೆದ 40 ವರ್ಷಗಳಿಂದ ಮೈಸೂರಿನ ಒಂದು ಸ್ವಯಂ ಸೇವಕ ಸಂಸ್ಥೆ ಮಿಲಾದ್ ಬಾಗಿಂದ ಗಂಧವನ್ನು ಶ್ರೀರಂಗಪಟ್ಟಣಕ್ಕೆ ಕೊಂಡೊಯ್ಯುವಂತಹ ಒಂದು ಏನು ಹಿನ್ನೆಲೆ, ಅದರಂತೆ ಎಂದಿನಂತೆ ಇವತ್ತು ಕೂಡ ಇದನ್ನು ಮಾಡಿದ್ದಾರೆ. ಕಳೆದ 23 ವರ್ಷಗಳಿಂದ ನಾನು ನಿರಂತರವಾಗಿ ಮಿಲಾದ್ ಬಾಗಿಂದ ಇಲ್ಲಿ ಟಿಪ್ಪು ಸರ್ಕಲ್ವರೆಗೂ ನಾನು ತಲೆ ಮೇಲೆ ಹೊತ್ಕೊಂಡು ಬರ್ತೇನೆ. ಗಂಧ ಮಹೋತ್ಸವ ಮತ್ತು ಟಿಪ್ಪು ಸುಲ್ತಾನ್ ಅವರ ನೆನಪು ಇವತ್ತು ಹುತಾತ್ಮರಾಗಿರುವಂತಹ ದಿನ. ಈ ನಾಡಿಗಾಗಿ, ತನ್ನ ಪ್ರಜೆಗಳಿಗಾಗಿ ಮತ್ತು ಸ್ವಾತಂತ್ರ್ಯಕ್ಕಾಗಿ ಅವರು ಬ್ರಿಟಿಷರ ವಿರುದ್ಧ ತಮ್ಮ ಹೋರಾಟವನ್ನು ಮಾಡಿದಂಥದ್ದು ಇದು ಇತಿಹಾಸದ ಪುಟಗಳಲ್ಲಿವೆ. ಯಾರು ಬ್ರಿಟಿಷರ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡಿದ್ರು ಆ ರಾಜ್ಯಗಳು, ಆ ಸಂಸ್ಥಾನಗಳು, ಆ ಕುಟುಂಬಗಳು ಇವತ್ತು ಜೀವಂತವಾಗಿದೆ. ಯಾರು ಬ್ರಿಟಿಷರ ವಿರುದ್ಧ ನೇರವಾಗಿ ಹಣಾಹಣಿಗೆ ನಿಂತರು ಅವರ ಕೋಟೆ ಆಗಿರ್ಬೋದು, ಅರಮನೆ ಆಗಿರ್ಬೋದು, ಅವರ ವಂಶ ಆಗಿರ್ಬೋದು, ಸಂಪೂರ್ಣವಾಗಿ ನಿರ್ನಾಮ ಆಗಿದೆ. ಇದನ್ನು ಮನಸ್ಸಲ್ಲಿ ಇಟ್ಕೊಂಡು ಇತಿಹಾಸ ಏನು ಅನ್ನೋದು ನಾವೆಲ್ಲರೂ ನೋಡ್ಬೋದು. ನಾವು ಯಾವತ್ತೂ ನಮ್ಮ ನಂಬಿಕೆಯನ್ನ ಬೇರೆಯವರ ಮೇಲೆ ಏರುವಂಥದ್ದು ಮತ್ತು ಅದರಿಂದ ರಾಜಕೀಯ ಲಾಭ ಪಡ್ಕೊಳ್ಳುವಂಥ ಪ್ರಯತ್ನ ನಾವು ಮಾಡಿಲ್ಲ. ಅತ್ಯಂತ ಸೂಕ್ಷ್ಮವಾಗಿ ಹೇಳ್ತಾ ಇದ್ದೇನೆ. ಹಾಗಾಗಿ ನಮ್ಮ ಪದ್ಧತಿ, ನಮ್ಮ ನಂಬಿಕೆ, ನಾವು ಇವತ್ತು ಏನಿದೆ ಇತಿಹಾಸದಲ್ಲಿರುವಂಥದ್ದು ಅದನ್ನು ಒಪ್ಕೊಳ್ಳೋದು ಬಿಡೋದು ಮತ್ತೊಬ್ಬರಿಗಾದ್ರೂ ಕೂಡ ನಾವು ಅದನ್ನು ಬಿಟ್ಕೊಡಕ್ಕೆ ಸಾಧ್ಯ ಇಲ್ಲ. ಆ ಕಾರಣದಿಂದ ಈ ಕಾರ್ಯ ಏನು ನಡೀತಾ ಇದೆ, ಇವತ್ತು ಚುನಾವಣಾ ನೀತಿ ಸಮಿತಿ ಕೂಡ ಇರೋದ್ರಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಮತ್ತು ಚುನಾವಣಾ ಆಯೋಗದಿಂದ ಅನುಮತಿಯನ್ನು ಪಡೆದು ನಾವು ಈ ಮೆರವಣಿಗೆ ಮತ್ತು ಇಲ್ಲಿಂದ ಶ್ರೀರಂಗಪಟ್ಟಣಕ್ಕೆ ಕೊಂಡೊಯ್ಯುವಂತಹ ಕೆಲಸಕ್ಕೆ ಮಾಡ್ತೀವಿ. ಇವತ್ತು ಸಂಜೆ ಶ್ರೀರಂಗಪಟ್ಟಣದಲ್ಲಿ ಕಾರ್ಯಕ್ರಮ ಮತ್ತು ಗಂಧ ಮಹೋತ್ಸವದ ಆಚರಣೆ ಆಗುವಂಥದ್ದಿದೆ. ಆ ಸಂಸ್ಥೆಯ ಅಧ್ಯಕ್ಷನಾಗಿ ಆ ಜವಾಬ್ದಾರಿ ಕೂಡ ನನ್ನ ಮೇಲೆ ಇರೋದ್ರಿಂದ ಈ ಎಲ್ಲವೂ ಸುಗಮವಾಗಿ ನೆರವೇರಲಿ ಅಂತ ಹೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಇವತ್ತು ಮೈಸೂರಿನ ಹುಲಿ ಹಜರತ್ ಟಿಪ್ಪು ಸುಲ್ತಾನ್ ಶಹೀದ್ ರಹಮತುಲ್ಲಾ ಅಲೈಹಿ ಅವರ 232ನೇ ಗಂಧೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಹಲವಾರು ಲಕ್ಷಾಂತರ ಸಂಖ್ಯೆಯಲ್ಲಿ ಟಿಪ್ಪು ಸುಲ್ತಾನ್ ಅಭಿಮಾನಿಗಳು ಇವತ್ತು ಶ್ರೀರಂಗಪಟ್ಟಣಕ್ಕೆ ತಲುಪ್ತಾರೆ. ಇಂಥದ್ದು ನೂರಾರು ಪ್ರೊಸೆಷನ್ಗಳು ಇವತ್ತು ಶ್ರೀರಂಗಪಟ್ಟಣಕ್ಕೆ ತಲುಪುತ್ತೆ.
ಮೈಸೂರಿನ ಹುಲಿ, ಈ ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಸ್ವತಂತ್ರ ಹೋರಾಟಗಾರ, ಬ್ರಿಟಿಷರ ವಿರುದ್ಧ ಕೆಚ್ಚೆದೆಯ ಗಂಡಾಗಿ ಬ್ರಿಟಿಷರ ವಿರುದ್ಧ ನೆಲಕ್ಕಿಳಿದು ಹೋರಾಟ ಮಾಡಿದಂತ ಏಕೈಕ ವೀರ ಅದು ಹಜರತ್ ಟಿಪ್ಪು ಸುಲ್ತಾನ್ ಶಹೀದ್. ಈ ದೇಶದ ಸ್ವತಂತ್ರ ಹೋರಾಟಗಾರ, ಈ ದೇಶ ಸ್ವತಂತ್ರವಾಗಿರ್ಲಿ ಅಂತ ಕನಸು ಕಂಡು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದಂತ ವ್ಯಕ್ತಿಯ ಗಂಧೋತ್ಸವ ಕಾರ್ಯಕ್ರಮವನ್ನ ಇಸ್ಲಾಂ ಧರ್ಮದ ಪದ್ಧತಿ ಪ್ರಕಾರ ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇನ್ಶಾ ಅಲ್ಲಾ ನಾವೆಲ್ಲ ಇದು 232 ವರ್ಷ ಆಗಿದೆ, ಇನ್ನೊಂದು 1000 ವರ್ಷ ಪ್ರಪಂಚ ಇರೋ ತನಕನೂ ಇಂಥ ದಿನಗಳು ಆಚರಣೆ ಆಗೇ ಆಗುತ್ತೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಮಾಜಿದ್ ತೌಫಿಕ್ ಖಾನ್, ವಕ್ತಾರ, ಅಜೀಜ್ ಸೆಟ್ ಬ್ಲಾಕ್ ಕಾಂಗ್ರೆಸ್ ಕಮಿಟಿ.
ಇವತ್ತು ಏನು ಉರುಸ್ ನಾವು ಇಲ್ಲಿ ಆಚರಿಸಿದೀವಿ ನಮ್ಮ ಟಿಪ್ಪು ಸುಲ್ತಾನ್ ಶಹೀದ್ ರಹಮತುಲ್ಲಾ ಅವ್ರದ್ದು. ಈಗ ನೀವೆಲ್ಲ ನಮ್ಮ ಪತ್ರಕರ್ತರ ಹಾಗೂ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ತುಂಬಾ ಸಹಕರಿಸಿದ್ದಾರೆ. ಈ ಒಂದು ಅದ್ಭುತವಾದ ದಿನ, ಈ ದಿನ ತುಂಬಾ ಖುಷಿ ತನ್ನೋ ದಿನ. ಈ ದಿನಕ್ಕೆ ನಾವೆಲ್ಲ ಟಿಪ್ಪು ಸುಲ್ತಾನ್ ಶಹೀದ್ ರಹಮತುಲ್ಲಾ ಅಲೈ ಅವರ ಗುಂಬತ್ಗೆ ಹೋಗ್ತೀವಿ. ನಾವು ಹೋಗಿ ಅಲ್ಲಿ ನಾವು ಆ ಗಂಧದನ್ನ ನಾವು ಆಮೇಲೆ ಹೂವನ್ನ ಮಾಲ ಎಲ್ಲ ಅರ್ಪಣೆ ಮಾಡ್ತೀವಿ. ಈಗೆಲ್ಲ ನೀವೆಲ್ಲ ಬಂದು ಇದೆಲ್ಲ ಸಹಕರಿಸಿದ್ರೆ ನಿಮ್ಗೆಲ್ಲ ಧನ್ಯವಾದಗಳು. Majid Ahmed, DCC member, Congress.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.